ಹಂಗಲ್ಲ ಕಣಮ್ಮ, ಇದೇನು ಕಡಲೆಕಾಯಿ ಕುಲವ, ಬರೀ ಚೊಟ್ಟ ಚೊಟ್ಟೆ ಅವೆಲ್ಲ, ಇನ್ನೊಂಚೂರು ಬಲಿಯಾಗಿ ಬಿಡೋಕೈತಿಲ್ವಮ್ಮ?
ಅಯ್ಯೋ ಬಡ್ಕಂಡೆ ಕಣಪ್ಪ, ಬಡ್ಕಂಡೆ. ನಿಮ್ಮ ಅಪ್ಪನ ಜೊತೆ ಸಾಕಾಯ್ತು ನಂಗೆ. ಬೇಡಕಂದ್ರಿ ಬೇಡಕಂದ್ರಿ ಅಂದ್ರುವೆ ಬಲ್ ತಗೊಂಡು ಕಿತ್ಕೋ ಕಿತ್ಕೋ ಅಂತ ಗಿಡ ಕಿಲ್ಸ್ಬಿಟ್ಟಿಯ ಹೋಗಿ.
ಅಮ್ಮ ನೀನೇ ನೋಡು, ಅಷ್ಟೊಂದು ಗಿಡ ಬಿಡ್ಸಿವಿ, ಒಂದು ಬಕೆಟು ಸಿಕ್ಕಿಲ್ವಲ್ಲಮ್ಮ ಕಡಲೆಕಾಯಿ. ಏ ಹೋಗಮ್ಮ, ಇದು ಯಾರು ವ್ಯವಸಾಯ ಅಂದಾರ?
ಅಯ್ಯೋ ಆ ಮನ್ಸಿನ ಜೊತೆ ಹೊಡೆದಾಡೋರು ಯಾರಲ್ಲ ಮಗ, ಸಾಕು ಸಾಕು ಅನ್ನಿಸ್ಬಿಡ್ತದೆ ಕಣಪ್ಪ. ಏನು ಹೇಳಿದ್ರು ಕೇಳಕ್ಕಿಲ್ಲ, ರಚ್ಚೆ ಮನ್ಸ ರಚ್ಚೆ ಮನ್ಸ.
ಅದೇ ಹೆಂಗೆ ಅಪ್ಪನೇ ಮಾರ್ಕ ಬರಲಿ ಸುಮ್ಮನಿರಮ್ಮ ಈ ಕಡಲೆಕಾಯ, ನಾನಂತೂ ತಗೋಯ್ಕಿಲ್ಲ ಕಣಪ್ಪ.
ಬಲ್ತವೆ ಅನ್ಕೊಂಡು ಕನ್ಲ, ಬಲ್ತವೆ ಅನ್ಕೊಂಡು.
ಹಂಗಲ್ಲ ಕಣಮ್ಮ, ಅಪ್ಪಂಗೇನೋ ಗೊತ್ತಾಗ್ಲಿಲ್ಲ ಬಿಡು, ನೀನಾದ್ರೂ ಕಡ್ದು ಬರೋಕೈತಿಲ್ವಾ?
ಏ ನಿಮ್ಮ ಅಪ್ಪ ಬುಟ್ಟನಪ್ಪ ಬುಟ್ಟನಾ? ಏ ಏನು ಹೇಳಿದ್ರು ಕೇಳಕ್ಕಿಲ್ಲ ಕಣ್ಮಗ, ಹಿಡಿದಿದೆ ಆಟ. ಅಯ್ಯೋ ಹಿಂಸೆ ಕೊಟ್ಬಿಟ್ಟ ಕಿಲವರಿಗುವೆ, ಬರೀ ಚೊಟ್ಟ ಚೊಟ್ಟೆ ಬೇಕಂತ ಹೋಗು.
ಅಮ್ಮವ್ ಈ ಕಡಲೆಕಾಯಿ ಹಾಕೋ ಬದಲು ಅಪ್ಪಂಗೆ ಹೇಳ್ಬಿಟ್ಟು ನೀನು ರಾಗಿ ಗಿಗಿ ಬಿತ್ತು ಸಾಕಾಯ್ತಿಲ್ವಮ್ಮ? ರಾಗಿ ಏನು ಕಡಿಮೆ ರೇಟ ಇವಾಗ, ಕಡಲೆಕಾಯಿ ಹಾಕೊಂಡು ಕೂತಿದ್ದೀರಲ್ಲ.
ಏನೋ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ಕಣ್ಮಗ, ನೀನೇ ಮಾಡು ಬಂದು ನಿಮ್ಮ ಅಪ್ಪನ ಬುಟ್ಟಾಕಿ ಅತ್ತಾಗೆ.
ಅಯ್ಯಪ್ಪ ನಿನ್ ಕಂಡಂತವು ನಾವು ಮಾಡ್ಬಿಟ್ರೆ ಏನೂ ಇಲ್ಲ, ಮನೆ ಬಿಟ್ಟು ಕಳಿಸ್ಬಿಡ್ತಾನೆ ಅಷ್ಟೇ.
ಹೇಳ್ಬೇಕು ಕಣ್ಮಗ, ಅಪ್ಪ ಹಂಗಲ್ಲ ಹಿಂಗೆ ಅಂತ ಗೊತ್ತಾಗದೆ ಓದದ್ದ ಹಿಂಗೆ ಅಂದ್ಬಿಟ್ರೆ ಆದದ ಮನೆ ಬಂಗ.
ಅಮ್ಮ ಬಿಟ್ಟಾಕಮ್ಮ, ನಿನ್ನ ಗಂಡ ಆಟಕಂತೆ ಯಾವನ್ ಮಾತಾಡ್ ಜೈಸನು.
ಲೋ ಮಗ, ಹಂಗಾದ್ರೆ ಆಯ್ತದ? ಅಪ್ಪ ಒಂದು ಒಳ್ಳೇದ್ಕೋ ಕೆಟ್ಟದ್ಕೋ ಒಂದು ಮಾತಂತದೆ, ಅದಕ್ಕೆ ಅಪ್ಪನಂಗೆಲ್ಲ ಅಂದ್ರೆ ಆಯ್ತದ? ಬೆಳಗ್ಗೆ ಸಂಜೆನೇ ಅಪ್ಪ ದುಡಿಯೋದು ನಿಮಗೋಸ್ಕರ ಕಂದ್ರಪ್ಪ.
ಅಮ್ಮ ನಾನು ಏನಾರು ಇಲ್ಲ ಅನ್ನ ಅಪ್ಪ ನಮಗೆ ದುಡಿಯೋದು. ಏ ಅಮ್ಮವು ನಮ್ಮ ಮಾತನ್ನು ಕೇಳಬೇಕು ಅಲ್ವಮ್ಮ, ನಾವೇನಂದ್ರೂ ಕಿವಿಗೆ ಹಾಕ್ಲಕ್ಕಿಲ್ಲ ಕಣಮ್ಮ. ಅಪ್ಪ ಮಾಡಿದ್ದೆ ಮಾಡಿದ್ದು, ಆಡಿದ್ದೆ ಆಡಿದ್ದು.
ಅಯ್ಯೋ ಮಗ, ಅಪ್ಪ ಇವಾಗ್ಲಿಂದ ಹಂಗೆ ಆಡ್ತದ? ಅಪ್ಪನ ಗುಣನೇ ಅದು ಅಲ್ವಪ್ಪ, ನಾವೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಕಣ್ಮಗ.
ಹ್ಮ್, ಸರಿ ಬಿಡಮ್ಮ ಆಯಿತು, ಹೇಳ್ದೆ ಅಪ್ಪ ಆಡದ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂಡು. ಸರಿ ಪುಟ್ಟಿ ಅಲ್ಲಮ್ಮ, ಪುಟ್ಟಿ ಕಾಣಿಸ್ತಾನೆ ಇಲ್ವಲ್ಲ?
ಅಯ್ಯೋ, ಪುಟ್ಟಿ ಕಾಲೇಜಿಂದ ಬಂದಲ್ಲ ಮಗ, ಹಂಗೆ ಅಮ್ಮ ಸಾಕಾಗದೆ ಅಂತ ಉಳ್ಕೊಂಡ್ಲು ಕಣ್ಮಗ.
ಓಹೋ, ಕಾಲೇಜಿನ ಬಂದ್ರೆ ಒಳಗೆ ಸಾಕಾಗ್ಬಿಡ್ತದಮ್ಮ, ಹಂಗಾರೆ ನಾನು ಬಂದಪ್ಪ.
ಅಯ್ಯೋ ಅದು ಬಾ, ನೆಟ್ಗೆ ಹೊಟ್ಟೆಗೆ ತಿನ್ನಕ್ಕಿಲ್ಲ, ಹೊಟ್ಟೆಗೆ ತಿನ್ನನೆ ತಿನ್ನನೆ ಸುಸ್ತಾಯ್ತಾಳೆ, ಬಂದ ತಕ್ಷಣ ಮನೆ ಕತ್ತಾಳೆ ಕಣ್ಮಗ, ಇನ್ನೇನು ಮುಟ್ಟಕ್ಕಿಲ್ಲ.
ಮೌ ನೀಟಾಗಿ ವಕ್ತಾನ ಕಳಿಸು ಅವಳಿಗೆ, ಹೋದ್ಮೇಲೆ ಆಡ್ಗಿರ್ಕೊಬಿಟ್ಟರು ಹಿಂಗೆ ಆದರೆ.
ಬಾಲ ಮಗ ಕಲಿತವೆ ಈಗಿನ ಕಾಲದ ಐಕ್ಲೇನು. ಅಯ್ಯೋ ನಮ್ಮ ಮನೇಲಾರ ಸುಖವಾಗಿರ್ಲಿ ಸುನೀರು, ಕೊಟ್ಟ ಮನೇಲಿ ಹೆಂಗಿರ್ತಾಳೋ ಕಾಣಿ.
ಹ್ಞೂ ಮಕ್ಳು ಕಂಡ್ರೆ ಏನು ಇಷ್ಟವ ನಿಂಗೆ?
ಸುಮ್ ಕೂತ್ಕಲ್ಲ ಮಗ, ಅವಳಕ್ಕಿಂತ ಹೆಚ್ಚಾಗಿ ನಿನಗೆ ನಾನು ಮಾಡೋದು ಹೆಂಗಂತಿ ನೋಡು.
ಅಲ್ಲ ಕಂಡ್ರಲ್ಲ, ಕಡಲೆಕಾಯಿ ಬಿಡ್ಸಿ ಅಂದರೆ ಅವ್ವ ಮಗ ಒಳ್ಳೆ ಮಾತಾಡ್ತಾ ಕೂತಿದ್ದೀರಲ್ಲ.
ಓ ಬುಡಿಸ್ ನಾನೇನು ಹಂಗೆ ಕೂತಿದವ, ಬಾ ಮಾರಾಯ ಬುಡಿಸ್ತಾಕಂತೆ.
ಯಪ್ಪ ಕಡಲೆಕಾಯಿ ಚೆನ್ನಾಗಿಲ್ಲ ಕಣಪ್ಪ, ಬರೀ ಚೊಟ್ಟು ಚೊಟ್ಟೆವೆ. ಓ ಚೆನ್ನಾಗಬೇಕಂದ್ ಬಿಡ್ಸು, ಏನು ಚೊಟ್ಟಪ್ಪ, ಇನ್ನು ಹೆಂಗಿರ್ತಾವ ಕಡಲೆಕಾಯಿ? ಇನ್ನೊಂಚೂರು ಬಲಿಬೇಕಾಗಿತ್ತು ಕಣಪ್ಪ. ಏ ಒಳ್ಳೆ ಎಲ್ಲವ ಚೊಟ್ಟು, ಆಮೇಲೆ ಕರೆಕ್ಟಾಗಿ ಬಲ್ತಾ ಇಲ್ಲ ಕಣಪ್ಪ ಯಾವ ಕಡಲೆಕಾಯಿ ಹೂವೆ.
ಅಯ್ಯೋ ಹೇಳ್ದೆ ನಿಮ್ಮ ಅಪ್ಪಂಗೆ ಸಾವಿರ ಸತಿ ಹೇಳ್ದೆ, ಬೇಡ ಕಂದ್ರಿ ಬೇಡ, ಇನ್ನೊಂದು ವಾರ ಹೋಗ್ಲಿ ಅಂತ. ನನ್ನ ಮಾತು ಕೇಳ್ಬಿಟ್ಟನ ನಿಮ್ಮಪ್ಪ? ಕೇಳ್ತಾನೆ ಹೇಳು.
ಏಯ್ ಬಡಿ, ಏ ಸುಮ್ಮನೆ ಬಿಡಿಸ್ಲೆ, ಬಲ್ತಾವ್ಕಂತೆ. ಇವನು ಆಡ್ತಾನೆ ಅಂತ ಆಡ್ಬೇಡ ನೀನುವೆ. ನೀಟಾಗಿ ಬಿಡಿಸಿ, ಸಿಪ್ಪೆ ಗಿಪ್ಪೆ ಎಲ್ಲ ತೆಗ್ದು. ಏ, ಇದು ಕಸ ಕಡ್ಡಿನೇ ಹಾಕ್ಬೇಡಿ, ಸಂತೆಲಿ ತಗೊಳಕಿಲ್ಲ. ಅಪ್ಪ, ನಾನು ಸಂತೆಗೆ ತಗೋಕಿಲ್ಲ ಕಣಪ್ಪ, ಬರೀ ಚೊಟ್ ಚೊಟ್ಟವೆ, ತಗೊಂಡವರೆಲ್ಲ ಬೈಲಿ ಅಂತವಾ.
ತಕೋಗ್ಬೇಡಕಲ್ಲ ಮಗ ನೀನು, ತಕೋಗ್ಲಿ ನಿಮ್ಮ ಅಪ್ಪನೆಯ.
ಅಯ್ಯೋ ಹೋಗುವ ಮಗ, ನೀ ತಕೋಗ್ಲಿಲ್ಲ ಅಂದರೆ ನಂಗೆ ಮಾರೋದು ಗೊತ್ತು. ಬಿಡ್ಸಿ ಬಿಡ್ಸಿ, ಅರ್ಧ ಗಂಟೆಗೆ ಮಾಡ್ಬಿಟ್ಟು ಬಂದಿಲ್ಲ ಅಂದರೆ ಕೇಳು ಸಂತೆಲಿ ನಾನು. ಇದ್ರಕ್ಕಿಂತ ಕಡ್ಲೆಕಾಯಿ ಯಾವನ್ ಬೀಳ್ತಾನಪ್ಪ.
ಮಾರ್ಕ ಬರ್ಲಿ ಬಿಡ್ಲ ಮಗ, ಮಾರ್ಕ ಬನ್ರಿ, ಮಾರ್ಕ ಬನ್ನಿ.
ಹೋಗು, ಒಂದು ಲೋಟ ಟೀ ಮಡಿಕೊಬ್ರಗು.
ಅಯ್ಯೋ ರೀ, ರೂಮಲ್ಲಿ ಪುಟ್ಟಿ ಮನ್ಗವಳೆ, ಹೋಗಿ ಎಳಿಸ್ಕೊಂಡು ಮಡ್ಗಿಸೋಗ್ರಿ ಎಲ್ಲರಿಗೂ.
ಹೋಗಮ್ಮಿ, ಅವೇನು ಸಾಕಾಗಿ ಬಂದದೆ ಕಾಲೇಜಿಂದ, ಮಡಿಕೊಬ್ರಗು ಒಂದು ಲೋಟವ. ಅಲ್ಲ ಕಣಪ್ಪ, ನಾನು ಸಾಕಾಗಿಲ್ವ ಹಂಗಾದ್ರೆ? ನಾನು ಕಾಲೇಜ್ಗೆ ಹೋಗಿದ್ದಿಲ್ವಾ? ನನ್ನನ್ನು ಮಾತ್ರ ಕಡಲೆಕಾಯಿ ಬಿಡ್ಸೋತ ಕುಣ್ಸಿದಿ, ಹೆಂಗಾಡ್ತಿ ನೋಡು. ಅವಳಿಗೊಂಥರ ನಂಗೊಂಥರವ ನೀನು. ಸುಮ್ಮನಿಲ್ಲ ಮಗ, ಮದುವೆ ಮಾಡೋವರಿಗಾದ್ರೂ ನೆಮ್ಮದಿಯಾಗಿರ್ಲಿ ನನ್ನ ಮಗಳು.
ಅಪ್ಪ ಸುಮ್ಮನಿರಿ ಈಗ, ಅಪ್ಪ ಮಗನವೇ ಕಚ್ಚಾಡ್ಬೇಡಿ, ನಾನು ಮಡಿಕ ಬರ್ತೀನಿ.